ಜೈ ಹಿಂದ್. ಇವತ್ತು day two, July twenty six, Kargil Vijay Diwas. ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ, ಕೊನೆವರೆಗೂ ನೋಡಿ.
Second day in S J C I T. ಕಾಲೇಜಿಗೆ ಹೋಗೋದಕ್ಕೆ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ ಬಸ್ ಬಂದಿದೆ, ಆದರೆ ಮೈನ್ ಕ್ಯಾಂಡಿಡೇಟ್ ಭೂಮಿಕಾ ಅವರೇ ಬಂದಿಲ್ಲ. ಏಯ್ಟ್ ಓ ಕ್ಲಾಕಿಗೆ ಬನ್ನಿ ಬಸ್ ಸ್ಟಾಪ್ಗೆ ಅಂತ ಹೇಳ್ದವಳು ಏಯ್ಟ್ ತರ್ಟಿ ಆಗಿದೆ, ಇನ್ನೂ ಬಂದಿಲ್ಲ. ಫೋನ್ ಮಾಡಿದ್ರೆ ಬಂದೆ ಬ್ರೋ, ಹಾಫ್ ಆನ್ ಅವರ್ ಬಂದೆ ಬಂದೆ ಅಂತ ಹೇಳ್ತಿದ್ದಾಳೆ. ಇನ್ನೂ ಎಷ್ಟೊತ್ತಿಗೆ ಬರ್ತಾಳೋ ಏನೋ ನೋಡಬೇಕು. ಪ್ರತಿ ಸತಿನೂ ಹಿಂಗೆ ಮಾಡ್ತಾಳೆ ಗೈಸ್, ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಲೇಟ್ ಮಾಡ್ತಾಳೆ. ನೆನ್ನೆನೂ ಲೇಟ್ ಮಾಡಿದ್ಲು, ಇವತ್ತು ಲೇಟೆ. ಒಳ್ಳೆ ಕತೆ ಆಯಿತು. ಇವ್ ಇದ್ರಲ್ಲಿನ್ನ ಡ್ರೈವರ್ ಇಲ್ಲ, ಇವಾಗ ಡ್ರೈವರ್ ಬಂದರೆ ಇದು ಬಸ್ ಹೋಗುತ್ತೆ. ಡ್ರೈವರ್ ಬಂದರು ಈಗ ಹೋಗುತ್ತೆ ಬಸ್ಸು. ಆ್ಯಸ್ ಯೂಶುವಲ್ ಭೂಮಿಕಾ ಮತ್ತೆ ಲೇಟಾಗಿ ಬಂದವಳೆ. ನೆನ್ನೆನೂ ಲೇಟು, ಇವತ್ತು late. What is this Bhoomika? ವಿಜಯಪುರದ ಹತ್ರ ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ಬರಲಿಲ್ಲ. ಅಕ್ಕ ಲೇಟ್ ಮಾಡಿದ ಕಾರಣದಿಂದ ಬಸ್ಸೇ ಸಿಗಲಿಲ್ಲ. ಅದಕ್ಕೆ ಇವಾಗ ದೇವನಹಳ್ಳಿಗೆ ಬಂದು ದೇವನಹಳ್ಳಿಯಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕು. ಏನು ಭೂಮಿಕಾ, ಯಾವಾಗಲೂ ಲೇಟೇನಾ ನಿಂದು? ನೋಡಿ ಗೈಸ್, ನನಗೆ ಫಾರ್ಮಲ್ಸ್ ಹಾಕೋಬಾ ಅಂತ ಹೇಳ್ಬಿಟ್ಟು ಇವಳು ಹೆಂಗೆ ಬಂದಿದ್ದಾಳೆ ಅಂತ.
Finally half an hour wait ಮಾಡಿದ್ದಾದಮೇಲೆ ದೇವನಹಳ್ಳಿಯಲ್ಲಿ ನಮಗೆ ಚಿಕ್ಕಬಳ್ಳಾಪುರಕ್ಕೆ ಹೋಗೋದಕ್ಕೆ ಬಸ್ ಸಿಕ್ತು. ಆ್ಯಕ್ಚುಲಿ ಕಾಲೇಜಲ್ಲಿ ನಾವು ಇರಬೇಕಾಗಿದ್ದಿದ್ದು ನೈನ್ ತರ್ಟಿಗೆ, ಈಗ ಆಲ್ರೆಡಿ ಬಸ್ಸಲ್ಲೇ ನೈನ್ ತರ್ಟಿ ಆಗಿಬಿಟ್ಟಿದೆ. ದೇವನಹಳ್ಳಿಯಲ್ಲಿ ವೆಯ್ಟ್ ಮಾಡಬೇಕಾದ್ರೆ ನೈನ್ ತರ್ಟಿ ಆಗಿತ್ತು. ಕಾಲೇಜಿಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ. ಆ್ಯಂಡ್ ನಾನು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ವೀಡಿಯೋನೂ ಮಾಡೋದಕ್ಕೆ ಆಗೋದಿಲ್ಲ ಅನಿಸುತ್ತೆ, ಯಾಕೆಂದರೆ ಆಲ್ರೆಡಿ ಲೇಟ್ ಆಗಿದೆ. ಇನ್ನು ಎಂಟ್ರಿನೇ ವೀಡಿಯೋ ಮಾಡ್ಕೊಂಡು ಹೋದರೆ ನಿಜ ಉಗಿಸ್ಕೋತೀವಿ. ಸೊ ನೋಡೋಣ ಹೆಂಗಿರುತ್ತೆ ಇವತ್ತು ನಮ್ಮ ಡೇ ಅಂತ. ಗೈಸ್, ಕ್ಲಾಸಿಗೆ ಬಂದ್ವಿ, ಆದರೆ ಅರ್ಧ ಗಂಟೆ ಬಾಗ್ಲ ಹತ್ರನೇ ನಿಂತ್ಕೊಂಡಿದ್ವಿ. ಯಾಕಪ್ಪ ಅಂದರೆ ಆ ಸರ್ ನಮ್ಮ ಕಡೆ ತಿರುಗೂ ನೋಡಲಿಲ್ಲ, ರಿಯಾಕ್ಟ್ ಕೂಡ ಮಾಡಲಿಲ್ಲ. ಎಷ್ಟೊಂದು ಸತಿ ಕರೆದ್ವಿ ಅವ್ರನ್ನ, excuse me sir, excuse me sir ಅಂತ. ಅವ್ರು ಹೇಳ್ಕೊಡೋದ್ರಲ್ಲಿ ತುಂಬ ಬ್ಯುಸಿಯಾಗಿದ್ದರು, ರೆಸ್ಪಾನ್ಸೇ ಮಾಡಲಿಲ್ಲ. ಒಂಥರ ಫುಲ್ ಅಜೀಬಾಗ್ಬಿಡ್ತು ಗೈಸ್ ಎಲ್ಲರ ಮುಂದೆ ಲೇಟಾಗಿ ಬಂದಿದ್ದಕ್ಕೆ. ಇದಕ್ಕೆಲ್ಲ ಕಾರಣ ಯಾರು ಅಂದರೆ ಇವಳೇ ಭೂಮಿಕಾ. ಅವಳು ಲೇಟ್ ಮಾಡಿದ್ದಕ್ಕೆ ಎಲ್ಲರ ಮುಂದೆ ಮರ್ಯಾದೆ ಹೋಯ್ತು. ಲೇಟಾಗಿ ಹೋಗಿ ಅದು ಔಟರ್ಸ್ ಆಗಿದ್ದು ಕರ್ಮ. ಕೊನೆಗೂ ಔಟ್ಪುಟ್ ಬಂತು ಗೈಸ್. ಎಷ್ಟೊತ್ತಿಂದ ಟ್ರೈ ಮಾಡ್ತಿದ್ದೆ, ಅದು ಔಟ್ಪುಟ್ ಬರ್ತಾನೆ ಇರಲಿಲ್ಲ, ಏನೋ ಒಂದು ಎರರ್ ಬರ್ತಾನೆ ಇತ್ತು. ಫೈನಲಿ ಎರರ್ಸ್ನೆಲ್ಲ ರೆಕ್ಟಿಫೈ ಮಾಡಿ ಔಟ್ಪುಟ್ ಬಂತು. ನೋಡಿ ನೋಡಿ ಇಲ್ಲಿದ್ದಾರಲ್ಲ, ಕಾಣಿಸ್ತಾರಲ್ಲ ನಮ್ಮ ಸರ್, ಇವರೇ ಹೇಳ್ಕೊಡ್ತಾ ಇರೋದು.
ಭೂಮಿಕಾ, ಔಟ್ಪುಟ್ ಬಂತಾ?
ಹಿಂದೆ ಬಾ. ಇವರು ಟಾಪರು, ನೆಕ್ಸ್ಟ್ ಲೆವೆಲ್ ಟಾಪರು. ಎಲ್ಲ ಆನ್ಸರ್ಸು ಕ್ಲಾಸ್ ಮಾಡ್ತಾಯಿದ್ರೆ ಪಟ ಪಟ ಅಂತ ಆನ್ಸರ್ ಹೇಳ್ತಿರ್ತಾರೆ. ಏನೇ ಎರರ್ ಬಂದರು, ಏನೇ ಮಿಸ್ಟೇಕ್ಸ್ ಬಂದರು ಎಲ್ಲ ರೆಕ್ಟಿಫೈ ಮಾಡಿ ಹೇಳ್ಕೊಡ್ತಾರೆ. ಪ್ರಾಕ್ಸಿ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರಲಿಲ್ಲ, ನೀಟಾಗಿ ಪ್ರಾಕ್ಸಿ ಮಾಡಿಬಿಟ್ಟು ಹೋಗ್ತವ್ರೆ. ಇರಿ ಇರಿ. ಹಲೋ ಅನಿಲ್ ಅವರೇ, ಏನಿದು ಪ್ರಾಕ್ಸಿ ಮಾಡ್ತಿದ್ದೀರಾ? ಅಲ್ಲ, ಇದಕ್ಕೆಲ್ಲ ಯಾರು ಬಂಕ್ ಹೊಡಿತಾರೆ? ದುಡ್ಡು ಕಟ್ಟು ಬಂದಿರ್ತೀರ ತಾನೇ, ಬಂಕ್ ಹೊಡೆದ್ರೆ ಹೆಂಗೆ? ಆಹಾ ಹಾ ಹಾ. ಗೈಸ್ ಮಳೆ ನೋಡಿ ಗೈಸ್, ಮಳೆ ಮಳೆ ಬೀಳ್ತೈತೆ. ವೆದರ್ ಏನು ಮಸ್ತಾಗೈತೆ. ಭೂಮಿಕಾ, ಮಳೆ ಬೀಳ್ತಿದೆ, ಎಲ್ಲಿ ಹೋಗೋದು ಕೂರಕ್ಕೆ?
ಅವ್ರ ಕಾಲೇಜ್ ಅವ್ರನ್ನ ಕೇಳು, ಮಳೆ ಬಂದಾಗ ಮಾಡ್ತೀರಾ?
ಶ್ರೀಜಾ, ಮಳೆ ಬಂದಾಗ ಅಲ್ಲಿ ಕೂರ್ತ್ಯಾ?
ಯಾವಾಗ್ಲೂ ಇವಾಗ ಸ್ಟಾರ್ಟ್ ಮಾಡಿದ.
ಹಾಂ,
ಏನ್
It's Guna Diaries ನೆನ್ನೆ ಒಂದು ಪೋಸ್ಟ್ ಆಗೈತೆ, ನೀವೆಲ್ಲ ಇರಲಿಲ್ಲ.
ತೋರ್ಸಿ ಇವಾಗ ಅವ್ರನ್ನ.
ಗೈಸ್, ಇವರೆಲ್ಲ ಮೈಸೂರಿಂದ ಬಂದಿದ್ದಾರೆ. ಮೈಸೂರಿಂದ ಚಿಕ್ಕಬಳ್ಳಾಪುರಗೆ ಈ ಕೋರ್ಸ್ನ ಅಟೆಂಡ್ ಮಾಡೋಕ್ಕೆ ಬಂದಿದ್ದಾರೆ. ಎಷ್ಟು ಡೆಡಿಕೇಶನ್ನು ಯಪ್ಪ, ಸ್ಟೂಡಿಯಸ್ ಸ್ಟೂಡೆಂಟ್ಸ್ ಇವರೆಲ್ಲರೂ. ಲೈಫಲ್ಲಿ ತುಂಬ ಸೀರಿಯಸ್ನೆಸ್ ಇದೆ ಇವ್ರಿಗೆಲ್ಲ, ಅದಕ್ಕೆ ಮೈಸೂರಿಂದ ಓದೋಕ್ಕೆ ಬಂದಿದ್ದಾರೆ. ಇಲ್ಲೇ ಅಕೊಮಡೇಷನ್ ಎಲ್ಲ ಕೊಟ್ಟಿದ್ದಾರೆ, ಇಲ್ಲಿ ಸ್ಟೇ ಆಗಿ ಕೋರ್ಸಸ್ನ ಅಟೆಂಡ್ ಮಾಡ್ತಿದ್ದಾರೆ. Your introduction please. ಹೇಳಿ ಹೇಳಿ ಇಂಟ್ರಡಕ್ಷನ್.
ನೀವೇ ಹೇಳಿದ್ರಲ್ಲ ಇನ್ನೇನು.
ಅಲ್ಲ, ನಿಮ್ಮ ಹೆಸರು?
My name is Bhoomika Gaganashree.
Bhoomika. ಓ, ಇಲ್ಲಿ ಇದು ಭೂಮಿಕಾ ಎಮ್ಮು, ಇದು ಭೂಮಿಕಾ ವಿ.
ನೀವೇ ಸೈನ್ ಮಾಡಿದ್ದೀರಾ ಮೊನ್ನೆ.
ಫಸ್ಟ್ ಡೇ ಬಂದಾಗ ಫಸ್ಟ್ ಸೆಷನ್ದು ಭೂಮಿಕಾ ಎಮ್ ಪ್ಲೇಸಲ್ಲಿ ಭೂಮಿಕಾ ವಿ ಅವ್ರು ಸೈನ್ ಮಾಡಿಬಿಟ್ಟಿದ್ರು.
ಕರೆಕ್ಟಾಗಿ
ಇಲ್ಲ ಇಲ್ಲ, ವೇಮನ ಕಾಲೇಜು ಮತ್ತು ನಿಮ್ಮ ಕಾಲೇಜ್ದು ಅದು ನೋಡಿ ನೇಮ್ ನೋಡ್ಬಿಟ್ಟು ಆಮೇಲೆ ಇದು ಮಾಡಿದ್ವಿ. ನೆಕ್ಸ್ಟ್ ನಿಮ್ಮ ಇಂಟ್ರಡಕ್ಷನ್.
ನಾನು Gaganashree.
Gaganashree ಎಷ್ಟು ಕ್ಯೂಟಾಗಿ ನಿಧಾನಕ್ಕೆ ವಾಯ್ಸಲ್ಲಿ ಹೇಳ್ತಿದ್ದಾರೆ ಅವ್ರು, ಸಾಫ್ಟ್ ಟೋನಲ್ಲಿ. ಇನ್ನಿಬ್ಬರು ಒಳಗಡೆ ಹೋಗ್ಬಿಟ್ಟಿದ್ದಾರೆ, ಇರಿ ಗೈಸ್ ಬರ್ತಾರೆ, ಅವ್ರನ್ನೂ ಮಾಡೋಣ. ಅವ್ರು ಬರಂಗೇ ಇಲ್ಲ, ಅಲ್ಲಿ ನೋಡಿ ಒಳಗಡೆ. ಐ ಬನ್ರಿ ಆಚೆ ಬೇಗ. ನಿಮ್ಮ ಹೆಸರು?
Navya.
Navya. Hi Navya. Next hello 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 name name ಅವ್ರು ಎಷ್ಟು ಚೆನ್ನಾಗಿ ಹಾಯ್ ಅಂದ್ಬಿಟ್ಟು ಹೋಗ್ತಾರೆ. Bro name bro, introduction bro.
My name is Prakruti.
ಇವರು ಸಪ್ತಗಿರಿ ಕಾಲೇಜ್ ತಾನೆ? ಹಾಂ, ಇವರೊಬ್ಬರೇ ಸಪ್ತಗಿರಿ, ಇನ್ನು ಮಿಗ್ದವರೆಲ್ಲ ಮೈಸೂರು. ಕಾಲೇಜ್ ಹೆಸ್ರೇನು?
A T M I College of Engineering.
ಕೇಳಿಸ್ತಿಲ್ಲ, ಜೋರಾಗಿ ಹೇಳಿ.
A T M I College of Engineering.
ಹಾಂ, ಕೇಳಿಸ್ಕೊಳ್ಳಿ ಗೈಸ್. ನೆಕ್ಸ್ಟ್ ಇಲ್ಲೊಬ್ರು ಇವರು ಬಚಿಕೋತಾರೆ ಗೈಸ್. ಇವ್ರು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ. I ಬನ್ನಿ ಇಲ್ಲಿ ಬ್ರೋ, ಬನ್ನಿ ಬ್ರೋ. ಇಂಟ್ರಡಕ್ಷನ್, ನಿಮ್ಮ ಹೆಸರು,
ಏನು ಇಂಟ್ರೊಡಕ್ಷನ್ ಕೊಡ್ಬೇಕು? ನನ್ನ ಹೆಸರು ಹಿಮಾದ್ರತಿ ಅಂತ.
ಯಾವ college?
A T M E College of Engineering, Mysuru.
ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಯಪ್ಪ. ವೆದರ್ ಮಾತ್ರ ಮಸ್ತಾಗಿದೆ, ಫುಲ್ ಅಣಿ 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 ಮಳೆ ಬೀಳ್ತಿದೆ, ಫುಲ್ ಕೂಲ್ ವೆದರ್. ಆಚೆ ಎಲ್ಲೂ ಹೋಗಿ ಕೂರೋಕ್ಕಾಗೋದಿಲ್ಲ, ಇಲ್ಲೇ ಎಲ್ಲಾದರೂ ಕಾರಿಡಾರಲ್ಲಿ ಕೂತ್ಕೊಂಡು ಊಟ ಮಾಡಬೇಕು. ಇವಳು ನೋಡಿ ಅಲ್ಲಿ ಕನ್ನಡಿ ಇದ್ರೆ ಕನ್ನಡಿಯಲ್ಲಿ ಮೇಕಪ್ ಮಾಡ್ಕೋತಾವಳೆ, ಸ್ಟಿಕ್ಕರ್ ಬಿದ್ದೈತಂತೆ. Too funny. ಈಗ ತಾನೇ ಮಳೆ ಬಿದ್ದಿದೆ. ಗ್ರೀನರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಂಥರ ವೆದರ್ ಸಖತ್ತಾಗಿದೆ. ಆ ಕ್ಲೌಡ್ಸು, ಡಾರ್ಕ್ ಕ್ಲೌಡ್ಸ್, ಮಳೆ ಬಿದ್ದಿರೋದಕ್ಕೆ ಈ ಗ್ರೀನರಿ ನೋಡೋಕ್ಕೆ ಒಂಥರ ಚಂದ. ಗೈಸ್, ಮಳೆ ಬಂದಿರೋ ಪ್ರಭಾವ S J C I T ಕಾಲೇಜಲ್ಲಿ ಕೂತ್ಕೊಳ್ಳೋಕೆ ಎಲ್ಲೂ ಜಾಗ ಇಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಹಂಗೆ ಸ್ಟೆಪ್ಸ್ ಮೇಲೆ ಕೂತ್ಕೊಂಡು ತಿಂತವ್ರೆ. ನಾವು ಇಲ್ಲಿ ನಿಂತ್ಕೊಂಡು ತಿಂತಾ ಇದ್ದೀವಿ ಗೈಸ್. ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಜಾಗ ಹುಡ್ಕೊಂಡು ಹೋಗ್ಬೇಕು ಅಂದರೆ ಟೈಮ್ ಇಲ್ಲ, ಟೈಮ್ ಬೇರೆ ಆಗೋಗೈತೆ, ಇನ್ನೊಂದು ಹಾಫ್ ಆನ್ ಅವರ್ ಐತೆ ಅಷ್ಟೇ. ಅದಕ್ಕೆ ಇಲ್ಲೇ ತಿನ್ ನಿಂತ್ಕೊಂಡು ತಿಂತಾಯಿದ್ದೀವಿ ಇವಾಗ. ಆಂಟಿ ಐಡಿಯಾ ನೋಡ್ರಿ ಗೈಸ್, ಎಷ್ಟು ಚೆನ್ನಾಗಿ ಮಾಫಿಂಗ್ ಮಾಡ್ತವ್ರೆ. ವಾಕಿಂಗು ಆ ಕಡೆಯಿಂದ ಒಂದು ರೌಂಡು, ಈ ಕಡೆಯಿಂದ ಒಂದು ರೌಂಡು. ಇವಾಗ ನೋಡಿ ರಿಟರ್ನ್ ಬರ್ತಾರೆ. ಇಲ್ಲಿ ಮೇಲ್ಗಡೆ ಎಲ್ಲ ಕಡೆನೂ ಫುಲ್ ಮಾಫ್ ಮಾಡ್ತಾಯಿದ್ದಾರೆ. ನಮಗೆ ಜಾಗನೇ ಇಲ್ಲ ಕೂತ್ಕೊಳ್ಳೋಕ್ಕೆ. ಆಚೆ ನೋಡಿದ್ರೆ ಮಳೆ ಬಿದ್ದೈತೆ, ಅದಕ್ಕೆ ಇಲ್ಲೇ ಗುಳುಂ ಸ್ವಾಹ ಅಂದ್ಬಿಟ್ವಿ.
ಇಲ್ಲಿ ನೋಡಿದ್ರೆ ದರಿದ್ರ ಸೊಳ್ಳೆಗಳು.
ಹ್ಞೂ ಇಲ್ಲಿ ಗೈಸ್ ಅದು ಎಲ್ಲಿಲ್ದಿರೋ ಸೊಳ್ಳೆಗಳು ಇಲ್ಲೇ ಬಂದ್ಬಿಟ್ಟಿದ್ದಾವೆ, ತಿನ್ನೋಕ್ಕೆ ಬಿಡ್ತಾ ಇಲ್ಲ.
ದೂರ ಹೋದ್ರೆ ಬರ್ತಿಲ್ಲ, ಮೂಲೆಗೆ ಬರ್ತಿದಾವೆ.
ಫೈನಲಿ ಇಲ್ಲೇ ಆಚೆ ಕೂತ್ಕೊಂಡು ಊಟ ಮುಗಿಸಿದ್ವಿ. ಇವಾಗ ಕಾಲೇಜಿಗೆ ಇದು ಕೋರ್ಸಿಗೆ ಹೋಗ್ತಾ ಇದ್ದೀವಿ. ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಕ್ಸಾಕ್ಟಾಗಿ ಎರಡು ಗಂಟೆಗೆ ಬರಬೇಕು ಅಂತ ಹೇಳಿದರು. ಇವಾಗ ಒನ್ ಫಿಫ್ಟಿ ಫೋರ್ ಆಗಿದೆ. ಎಕ್ಸಾಮ್ಸ್ ನಡೀತಿದೆ. ಇದು ಆಟೋನಮಸ್ ಕಾಲೇಜ್ ಆಗಿರೋದ್ರಿಂದ ಫಸ್ಟ್ ಇಯರ್ಸಿಗೆ ಅವ್ರಿಗೆಲ್ಲ ಎಕ್ಸಾಮ್ಸ್ ನಡೀತಿತ್ತು. ಕ್ಲಾಸ್ ರೂಮ್ಸ್ ಎಲ್ಲ ಯಾವುದೂ ಓಪನ್ ಇಲ್ಲ. ಕ್ಲಾಸ್ ರೂಮ್ಸಲ್ಲಿ ಕೂತ್ಕೊಂಡು ತಿನ್ನೋಣ ಅಂದ್ರೂ ಅದಕ್ಕೆ ಹಂಗೆ ಆಚೆ ಕಾರಿಡಾರಲ್ಲಿ ಕೂತ್ಕೊಂಡು ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಹಾಂ, ಬನ್ನಿ ಬನ್ನಿ ಕ್ಲಾಸಿಗೆ ಹೋಗೋಣ. ಇವಳೇನೋ ಮಾಡ್ತಿದ್ದಾಳೆ ಗೈಸ್, ಸ್ನ್ಯಾಪ್ ಗಿಪ್ ಏನೋ ಹಾಕ್ತಾಳದನ್ನ ಹಿಡಿದುಬಿಟ್ಟು. ಏನು ಭೂಮಿಕಾ ಅದು?
The goal is not to be better than వీళ్ళు చూడు, యూట్యూబ్ ఈ పాప ఏమో యూట్యూబ్ వీడియోలు చేస్తుంది, ఆ పాప ఏమో స్నాప్లు వేస్తుంది.
The goal is ಏನು ಭೂಮಿಕಾ? ಆ ವ್ಯೂ ನೋಡಿ ಇದು ಚೆನ್ನಾಗಿದೆ. Sky blue colour, white green combination, ಆಹಾ, ಆ ಗ್ರೀನರಿ ಪ್ಲಸ್ ಆ ಸ್ಕೈ.
ಹ್ಮ್ ಅಮ್ಮ నువ్వు ఇచ్చి తాతకి
ಎಲ್ಲಿ ನೋಡಿದ್ರು ಆದಿ ಚುಂಚನಗಿರಿ ಅವ್ರದ್ದು ಇದಾಕಿದ್ದಾರೆ ನೋಡಿ. ನೋಡಿ ಗೈಸ್, ವ್ಯೂ ಹೆಂಗಿದೆ. ನನಗೆ ಅದೇನೋ ಆ ಒಂದು ಗ್ರೀನರಿ ವಿತ್ ಸ್ಕೈ ನೋಡೋದೇ ಒಂಥರ ಖುಷಿ.
మా కాలేజీ పైనుంచి మామూలు
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಈ ನೇಚರ್ ಲವರ್ಸಿಗೆ ಈ ಥರ ಒಂದು ಕ್ಯಾಂಪಸ್ ಇದ್ಬಿಟ್ರೆ ಮಸ್ತಿರುತ್ತೆ ನೋಡಿ. ಇನ್ನು ಎಷ್ಟೊಂದು ಐತೆ ಕ್ಯಾಂಪಸ್. ನಾನು ಬರೀ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗಿಂದ ಮಾತ್ರ ತೋರಿಸ್ತಾ ಇದ್ದೀನಿ, ಒಳಗಡೆ ಎಲ್ಲ ಇನ್ನೂ ಸಖತ್ತಾಗಿದೆ. ಒಂದು ದಿವಸ ಕ್ಯಾಂಪಸ್ ಟೂರ್ ಅಂತಲೇ ಮಾಡೋಣ ಬಿಡಿ, ಯಾರಾದರೂ ಈ ಕಾಲೇಜವ್ರನ್ನೇ ಕರ್ಕೊಂಡು. ಏನಂತೀಯ ಭೂಮಿಕಾ? ಇವತ್ತೇನೂ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಯಾಕಪ್ಪ ಅಂತಂದರೆ ನಮ್ಮ ಭೂಮಿಕಾ ಅವರು ಲೇಟ್ ಮಾಡಿದ್ರಿಂದ ಬಸ್ ಸಿಗಲಿಲ್ಲ. ಸೊ ಬರೋದು ಲೇಟಾಗಿ ಬಂದ್ವಿ, ಅದಕ್ಕೆ ವಿಡಿಯೋನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಈ ವ್ಯೂ ಅಂತೂ ನಾನು ಮಿಸ್ ಮಾಡೋಕ್ಕೆ ಆಗಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಫಾಗಿ ಫಾಗಿ ಟೈಮ್ ಒಂದು ಗಂಟೆ ಒಂದು ಗಂಟೆ ಆದ್ರೂ ಆ ಫಾಗ್ ಯಾವ ರೇಂಜಿಗೆ ತುಂಬಿದೆ ಅಂತ. ಹಾಂ, ಇವರೆಲ್ಲರ್ಕಿಂತ ಮುಂಚೆ ಬಂದು ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೆ. ಯಾರ ಜೊತೆ ಮಾತಾಡ್ತಿದ್ದೀರಾ? ಫ್ರೆಂಡ್ ಜೊತೆ ಮಾತಾಡ್ತಿದ್ದಾರೆ. ಫುಲ್ ಡೀಪ್ ಡಿಸ್ಕಷನಲ್ಲಿದ್ದಾರೆ. ಇಲ್ಲಿ ಇವರಿಬ್ಬರನ್ನ ಮಾತಾಡ್ತಿದ್ದಾರೆ. ನಾವೇ ಮುಂಚೆ ಬಂದಿದ್ದೀವಿ. ಸರ್ ಟೂ ಓ ಕ್ಲಾಕ್ ಅಂತ ಎಕ್ಸಾಕ್ಟಾಗಿ ಹೇಳ್ತಾರೆ, ಬೇಗ ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ಟೂ ತರ್ಟಿ ಟೂ ತರ್ಟಿ ಹಂಗೆ ಬರ್ತಾರೆ, ಸ್ಟೂಡೆಂಟ್ಸಿಗೆ ಸ್ವಲ್ಪ ಕನ್ವೀನಿಯೆಂಟ್ ಆಗಿರಲಿ ಅಂತ. ಭೂಮಿಕಾ ಅಲ್ಲಿ ನೋಡು, ವ್ಯೂ ನೋಡು. ಮದ್ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಆ ಫಾಗು ನನಗೆ ಆ ಬೆಟ್ಟದ ಮೇಲೆ ಹೋಗ್ಬೇಕು ಇವಾಗ, ಆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಆ ಫಾಗಿ ಫಾಗಿ ಆ ಒಂದು ನೇಚರು, ಆಹಾ ಎಷ್ಟು ಚೆನ್ನಾಗಿರುತ್ತೆ
ಬಿಡ್ಬೇಕು.
ಗೈಸ್. ನೋಡಿ ಗೈಸ್, ಇವಳೇನು ಹೇಳ್ತಾಳೆ, ಆ ಬೆಟ್ಟದ ಮೇಲೆ ಹೋಗ್ಬಿಟ್ಟು ಧುಮುಕ್ ಬಿಡಬೇಕು ಅಂತೆ. ಯಾಕಮ್ಮ ನಾನು ಅಷ್ಟೊಂದು ಕಾಟ ಕೊಡ್ತಿದ್ದೀನ ನಿನಗೆ?
ನಮ್ಗಲ್ಲ, ಆ ವ್ಯೂವರ್ಸ್ಗೆ.
ವ್ಯೂವರ್ಸಿಗೆ? ಅಯ್ಯೋ ಗೈಸ್ ನೋಡಿ ಹೆಂಗೆ ಹೇಳ್ತಾಳೆ, ವ್ಯೂವರ್ಸಿಗೆ ಕಾಟ ಕೊಡ್ತಿದ್ಯಾ ನೀನು. ಅದು ನಿಜ ಅಂತಾನೆ ಅನ್ಕೊಳ್ರಿ. ಭೂಮಿಕಾ ಹೆಂಗೆ ಬಂತು ಭೂಮಿಕಾ ಸ್ನ್ಯಾಪು?
ಹೋಯ್ತಾ.
ಸರಿ ಗೈಸ್, ಇನ್ನೂ ಸ್ಟಾರ್ಟ್ ಆಗಿಲ್ಲ ಕ್ಲಾಸು, ಸರ್ ಇನ್ನೂ ಬಂದಿಲ್ಲ. ಓಕೆ ಗೈಸ್, ಸಿಗೋಣ ಆಮೇಲೆ, ಬಾಯ್. ಫ್ಯಾಕಲ್ಟೀಸ್ ಬಂದಿದ್ದಾರೆ, ಡೋರ್ ಓಪನ್ ಮಾಡ್ತಿದ್ದಾರೆ. ಇವಾಗ ಒಳಗೆ ಹೋಗುವ ಸಮಯ. ಬಂದಿರೋದು ಬರೀ ಇಷ್ಟೇ ಜನ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಜನ ಬಂದಿದ್ದೀವಿ ಫಾರ್ಟಿ ಮೆಂಬರ್ಸಲ್ಲಿ. ನಡೀರಿ ಹೋಗೋಣ, ಪ್ರೋಗ್ರಾಮಿಂಗು ಕೋಡಿಂಗು ಸ್ಟಾರ್ಟ್ ಮಾಡೋಣ.
ಫಾರ್ಟಿ ಅಲ್ಲ, ಫಾರ್ಟಿನಾ ಫಿಫ್ಟಿ ಅನ್ಕೋತೀನಿ.
ಹಾಂ ಫಿಫ್ಟಿನಾ? ಹಾಂ ಫಿಫ್ಟಿ ಅಂತೆ ಗೈಸ್. ಫಿಫ್ಟಿಯಲ್ಲಿ ಏಯ್ಟ್ ಮೆಂಬರ್ಸ್ ಬಂದಿದ್ದೀವಿ, ಇನ್ನು ಮಿಕ್ಕಿರೋರು ಯಾರೂ ಬಂದಿಲ್ಲ. ನೀನು ಒಳಗಡೆಗೆ ಹೋದರೆ ಕೋಡಿಂಗ್ ಸ್ಟಾರ್ಟ್. ನಡೀರಿ ಹೋಗೋಣ. ಎಲ್ಲರೂ ಸಿಸ್ಟಮ್ಸ್ನ ಆಫ್ ಮಾಡಿಬಿಟ್ಟು ಬಂದಿದ್ರು, ಇವಳು ಹಂಗೆ ಸಿಸ್ಟಮ್ ಬಿಟ್ಟು ಬಂದವಳು, ಲೆಜೆಂಡ್.
ಅವಳ ಜೊತೆಗೆ ಇನ್ನೂ ಯಾರೋ ಮೂವರು ಬಿಟ್ಟೋಗ್ತಾರೆ.
ಹೌದಾ? Okay. So finally day two complete ಆಯಿತು. ಇವಾಗ ಹೊರಟಿದ್ದೀವಿ ಮನೆ ಕಡೆಗೆ. ಬಸ್ಸು ಇಲ್ಲ, ಹತ್ಕೊಳ್ಳೋದಕ್ಕೆ ಸಿಗುತ್ತೋ ಸಿಗಲ್ವೋ ಸೀಟು ಗೊತ್ತಿಲ್ಲ, ಜನ ಜಾಸ್ತಿ ಆಗ್ತಾರೆ. Will see guys, will see. ಈ ಕೋಲಾರ ಬಸ್ಸು ಅನ್ಸುತ್ತೆ,
ಖಾಲಿ ಐತೆ ಬಾರೆ, ನಿಂತ್ಕೊಂಡಾದ್ರೂ ಹೋಗ್ಬಿಡೋಣ ಬಾ.
ಖಾಲಿ ಆಗುತ್ತಾ?
ಖಾಲಿ ಐತೆ, ಇವರೆಲ್ಲ ಹತ್ತಿದ್ರಲ್ಲ.
ಖಾಲಿ ಇದೆ, ಹತ್ತಣ.
ಇಲ್ಲ, ಇನ್ನೊಂದ್ ಬಸ್ ಕಾಯೋಣ. ಹತ್ತಣ.
ಇನ್ನೊಂದು ಬಸ್ ಅಷ್ಟೊತ್ತಿಗೆ ಇನ್ನೂ ಜಾಸ್ತಿ ಜನ ಆಗ್ತಾರೇನೋ ಕಣೆ, ಹತ್ಕೋ. ಸರಿ ಗೈಸ್, ಬಸ್ ಬಂತು, ಹತ್ಕೊಳ್ಳೋಣ. ಇದ್ಯಾ ಸೀಟು? ಇಲ್ಲ, ಇದ್ಯಾ? ಎಲ್ಲಿ? ಭೂಮಿಕನ್ ಬ್ಯಾಗ್ ನಾನು ಇಟ್ಕೊಂಡಿದ್ದೀನಿ, ನನ್ನ ಕುಂಡ್ರಿಸ್ಬಿಟ್ಟು ಇವಳು ಅಕ್ಕ ನಿಂತ್ಕೊಂಡವಳು ಸ್ಟ್ಯಾಂಡಿಂಗ್ ಅಲ್ಲ ಅವಳೆ. ಫೈನಲಿ ಬಸ್ ಸಿಕ್ತು ಗೈಸ್ ಕೋಲಾರ್ಗೆ. ಛೀ ಸಾರಿ, ವಿಜಯಪುರಕ್ಕೆ ಬಸ್ ಸಿಕ್ತು, ಕೋಲಾರ ಬಸ್ಸು. ನೆನ್ನೆ ಥರ ಚಿಕ್ಕಬಳ್ಳಾಪುರ ಗಂಟೆ ಹೋಗಿಲ್ಲ, ಇಲ್ಲೇ ಕಾಲೇಜ್ ಹತ್ರನೇ ಎತ್ಕೊಂಡ್ವಿ. ಫೈನಲಿ ವಿಜಯಪುರ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಮಳೆ ಬೀಳ್ತೈತೆ, ಜನ ಎಲ್ಲ ಫುಲ್ ಅಲ್ಲಿ ಸೈಡ್ಗಳಲ್ಲಿ ನಿಂತ್ಕೊಂಡವ್ರು. ನಾವು ಬಸ್ ಇಳಿದ್ಬಿಟ್ಟು ಬಂದು. ಸರಿ ಸರಿ ಆಯ್ತು, ಬಾಯ್. ಓಕೆ ಗೈಸ್, ನಡೀರಿ ಮನೆ ಕಡೆ ಹೋಗೋಣ, ಮಳೆ ಬೀಳ್ತೈತೆ, ಎಸ್ಕೇಪ್ ಆಗ್ಬೇಕು ಫಸ್ಟ್ ಇಲ್ಲಿಂದ.
ಇಪ್ಪತ್ತೈದು ವರ್ಷಗಳ ಹಿಂದೆ ನಡೆದಂತಹ ಘಟನೆನ ಇವತ್ತು ನಾವು ವಿಜಯ ಕಾರ್ಗಿಲ್ ದಿವಸ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಯಾಕೆ ಸೆಲೆಬ್ರೇಟ್ ಮಾಡ್ತೀವಪ್ಪ ಅಂತಂದರೆ, ಕಾರ್ಗಿಲ್ ಅನ್ನೋ ಒಂದು ಜಾಗದಲ್ಲಿ ಕುರಿ ಕಾಯ್ತಾ ಇರೋನು ಮೇಲ್ಗಡೆ ಯಾರ್ಯಾರೋ ಸ್ಟ್ರೇಂಜರ್ಸ್ನ ನೋಡ್ತಾನೆ. ನೋಡ್ಬಿಟ್ಟು ಬಂದು ನಮ್ಮ ಇಂಡಿಯನ್ ಆರ್ಮಿಗೆ ಇನ್ಫಾರ್ಮ್ ಮಾಡ್ತಾನೆ, ಈ ಥರ ಯಾರೋ ಹೊಸಬರನ್ನ ನೋಡಿದೆ ನಾನು ಅಂತ. ಆಮೇಲೆ ನಮ್ಮ ಇಂಡಿಯನ್ ಆರ್ಮಿಯವರು ಎಲ್ಲರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಾರೆ. ಅಲ್ಲಿ ಬಂದಂಥ ಇನ್ಫಾರ್ಮೇಷನ್ ಏನಾಗಿರುತ್ತಪ್ಪ ಅಂದರೆ, ಪಾಕಿಸ್ತಾನದವರು ಬಂದು ಕಾರ್ಗಿಲ್ ಮೇಲ್ಗಡೆ ಮೌಂಟೇನ್ಸ್ನೆಲ್ಲಾನು ಒಂದೊಂದಾಗಿ ಒಂದೊಂದಾಗಿ ಎಲ್ಲಾನು ಆಕ್ರಮಣ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿ. ಆಮೇಲೆ ಈ ಒಂದು ಇನ್ಫಾರ್ಮೇಷನ್ ಬಂದಮೇಲೆ ನಮ್ಮ ಇಂಡಿಯನ್ ಆರ್ಮಿ ಎಲ್ಲ ಫುಲ್ ಅಲರ್ಟ್ ಆಗಿ ಇಂಡಿಯಾಗೂ ಮತ್ತು ಪಾಕಿಸ್ತಾನಗೂ ಒಂದು ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಪಾಕಿಸ್ತಾನಿನ ಮೇಲೆ ನಮ್ಮ ಇಂಡಿಯಾ ಗೆಲ್ಲುತ್ತೆ. ಸೊ ಆ ಈ ಒಂದು ವಿಜಯನ ಸೆಲೆಬ್ರೇಟ್ ಮಾಡ್ಕೊಳ್ಳೋದೇ ಕಾರ್ಗಿಲ್ ವಿಜಯ ದಿವಸ್ ಆಗಿರುತ್ತೆ.